ವೀಕ್ಷಕರೇ ನಮಸ್ಕಾರ. ಇದೀಗ ಬ್ರೇಕಿಂಗ್ ನ್ಯೂಸ್ ಒಂದು ಬರ್ತಾ ಇದೆ. ಮಂಜೇಶ್ವರದ ಕೊಪ್ಪಳದಲ್ಲಿ, ಕೊಪ್ಪಳದ ನದಿ ದಂಡೆಯಲ್ಲಿ ಒಂದು ಅನಾಥ ಶವ ಪತ್ತೆಯಾಗಿದೆ. ಸ್ಥಳೀಯರು ನೀಡಿದಂತಹ ಮಾಹಿತಿಯ ಮೇರೆಗೆ ಪೊಲೀಸರು ಸ್ಥಳವನ್ನ ಮಹಜರು ಮಾಡಿದಾಗ ಇದೀಗ ಆ ಶವ ಪತ್ತೆಯಾಗಿರುವುದು ಕಂಡುಬಂದಿದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಧ್ವನಿ ಮೀಡಿಯಾದ ಪ್ರತಿನಿಧಿಯಾಗಿರುವಂತಹ ಶರತ್ ಬೇಕೂರ್ ಅವರು ನಮಗೆ ನೇರ ಸಂಪರ್ಕದಿಂದ ಕೊಡ್ತಾ ಇದ್ದಾರೆ, ನೋಡ್ಕೊಂಡ್ ಬರೋಣ.
ಕೊಪ್ಪಳ ಎನ್ನುವಂಥ ಪ್ರದೇಶದಲ್ಲಿ, ಮಂಜೇಶ್ವರಕ್ಕೆ ಸನಿಹ ಇರುವಂಥ ಕೊಪ್ಪಳ ಎನ್ನುವಂಥ ಪ್ರದೇಶದಲ್ಲಿ ಒಂದು ಅನಾಥ ಶವ ಹೊಳೆಯ ಬದಿಯಲ್ಲಿ ಸಿಕ್ಕಿರುವಂಥ ಮಾಹಿತಿಯ ಮೇರೆಗೆ ನಾವೀಗ ಧ್ವನಿ ಮೀಡಿಯಾದ ಬಂದು ಈ ಯಾವ ರೀತಿಯಲ್ಲಿ ಈ ಶವ ಸಿಕ್ಕಿದೆ, ಏನು ವಿಚಾರ ಅನ್ನುವಂಥದ್ದನ್ನು ಕೇಳುವಂಥ ಪ್ರಯತ್ನದಲ್ಲಿ ನಾವಿದ್ದೇವೆ. ಸಾಕಷ್ಟು ಮಂದಿ ಮಂದಿ ಇಲ್ಲಿ ಸೇರಿದ್ದಾರೆ. ಅದೇ ರೀತಿಯಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ. ಇವರು ಹೇಳುವಂಥ ಪ್ರಕಾರ ಯಾವುದೇ ರೀತಿಯ ಸುಳಿವು ಸಿಗದಂತೆ ಮುಖ ಕೂಡ ಕೊಳೆತಂಥ ಸ್ಥಿತಿಯಲ್ಲಿ ಒಂದು ಅನಾಥ ಶವ ನಗ್ನ ಸ್ಥಿತಿಯಲ್ಲಿ ಕಂಡು ಬಂದಿದೆ. ನೀವೀಗ ದೃಶ್ಯದಲ್ಲಿ ನೋಡ್ಬೋದು, ಸಮೀಪ ಇರುವಂಥ ಹೊಳೆಯ ಎರಡು ಹೊಳೆಯ ಮಧ್ಯಭಾಗದಲ್ಲಿ ಹೊಯ್ಗೆ ಮೇಲೆ ಕೆಳಮುಖವಾಗಿ ಈ ಒಂದು ಶವ ಪತ್ತೆಯಾಗಿದೆ. ಇದು ಯಾರದ್ದು ಎಂಬುದು ಈಗ ಎಷ್ಟರವರೆಗೂ ಸುಳಿವು ಸಿಕ್ಕಿಲ್ಲ. ನೀವೀಗ ನೋಡ್ತಿರುವಂತೆ ದೃಶ್ಯದಲ್ಲಿ ಆ ನಗ್ನ ಶವವನ್ನ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಸಂಪೂರ್ಣವಾಗಿ ಅವರು ನೀಡುವಂತ ಮಾಹಿತಿಯ ಪ್ರಕಾರ ಸರಿಸುಮಾರು ಎರಡು ದಿವಸ ವರೆಗೆ ಕೊಳೆತಿರುವಂತ ಸ್ಥಿತಿಯಲ್ಲಿ ಈ ಶವ ಪತ್ತೆಯಾಗಿದೆ. ಮುಖ ಯಾವುದೇ ರೀತಿಯಲ್ಲಿ ಗುರುತು ಸಿಗದ ಹಾಗೆ ಕೊಳೆತಿರುವಂತ ಸ್ಥಿತಿಯಲ್ಲಿ ಆ ಶವ ಪತ್ತೆಯಾಗಿದೆ. ಈಗ ನೀವು ದೃಶ್ಯದಲ್ಲಿ ನೋಡ್ತಿರುವಂತೆ ನಮ್ಮ ಪೊಲೀಸ್ ಅಧಿಕಾರಿಗಳು ಬಂದು ಈ ಶವದ ಬಗ್ಗೆ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಜೊತೆಯಲ್ಲಿ ಆ ಶವವನ್ನು ನೋಡಿದಂತ ಸ್ಥಳೀಯರು ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಈಗ ತಾನೇ ಪೊಲೀಸರು, ನೀವೀಗ ದೃಶ್ಯದಲ್ಲಿ ನೋಡ್ತಿರುವಂತೆ ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಸ್ಥಳೀಯರಲ್ಲಿ ವಿಚಾರವನ್ನ ಕೇಳಿದಾಗ ಸಂಪೂರ್ಣವಾಗಿ ಯಾವುದೇ ರೀತಿಯಲ್ಲಿ ಗುರುತು ಪತ್ತೆ ಹಚ್ಚದಾಗೆ ಆ ರೀತಿಯಲ್ಲಿ ಮುಖ ಇದೆ, ಕೊಳೆತಿರುವಂತ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿದೆ. ಸ್ಥಳೀಯರಲ್ಲಿ ಕೇಳುವಂತ ಸಂದರ್ಭದಲ್ಲಿ ಆಗ್ಲಿ ಅಥವಾ ಇದನ್ನ ನೋಡಿದಂತವರ ಬಗ್ಗೆ ಅವರಲ್ಲಿ ಅಭಿಪ್ರಾಯನ ಕೇಳುವಂತ ಸಂದರ್ಭದಲ್ಲಿ ಯಾರದ್ದು ಎಂಬುದು ಹೇಳುವುದಕ್ಕೆ ಈಗ ಪ್ರಸ್ತುತ ಸಾಧ್ಯವಾಗ್ತಾ ಇಲ್ಲ. ಯಾಕೆಂದ್ರೆ ಅಷ್ಟಕ್ಕೂ ಒಂದು ಎರಡು ಮೂರು ದಿವಸ ಕೊಳೆತಿರುವ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿದೆ. ಸಂಪೂರ್ಣವಾಗಿ ಮುಖ ಮುಖದ ಗುರುತು ಸಿಗದ ಹಾಗೆ ಕೊಳೆತಿರುವಂತ ಸ್ಥಿತಿಯಲ್ಲಿ ಇದೀಗ ಶವ ಪತ್ತೆಯಾಗಿದೆ. ಶವನ್ನ ನೋಡುವಂತ ಸಂದರ್ಭದಲ್ಲಿ ಯಾವುದೇ ಬಟ್ಟೆ ಬರೆ ಇಲ್ಲದೆ ನಗ್ನ ರೀತಿಯಲ್ಲಿ ಈ ಶವ ಒಂದು ಹೊಳೆಯಿಂದ ಹೊಳೆಯ ಮಧ್ಯಭಾಗದಲ್ಲಿ ಎರಡು ಹೊಳೆಯ ಮಧ್ಯಭಾಗದಲ್ಲಿ ಹೊಯ್ಗೆಯ ಮೇಲೆ ನಗ್ನ ರೀತಿಯಲ್ಲಿ ಈ ಒಂದು ಶವ ಪತ್ತೆಯಾಗಿದೆ. ಈಗ ನಾವು ನೋಡ್ತಿರುವಂತೆ ನಗ್ನವಾಗಿ ಬಿದ್ದಿರುವಂತ ಶವವನ್ನ ಮೊದಲಿಗೆ ಹೊಳೆಯ ಬದಿಯಲ್ಲಿ ಕಂಡಂತವರು ನಮ್ಮ ಜೊತೆ ಇದ್ದಾರೆ. ಅಶೋಕ್, ಕೊಪ್ಪಳದ ಗ್ರಾಮೀಣ ಪ್ರದೇಶ ಆಗಿರುವಂತ ಅಶೋಕ್ ಅವರು ನಮ್ಮ ಜೊತೆ ಇದ್ದಾರೆ. ನೀವು ಎಷ್ಟೊತ್ತಿಗೆ ಈ ಶವವನ್ನ ನೋಡಿದ್ರಿ?
ಒಂದು ಈಗ ಒಂದು ಹನ್ನೊಂದು ಮುಕ್ಕಾಲು.
ಹನ್ನೊಂದು ಮುಕ್ಕಾಲು ಅಂತ
ಆ, ನೀವು ನೋಡುವಾಗ ಯಾವ ರೀತಿಯಲ್ಲಿತ್ತು? ಈಗ ಈಗ ನಾವು ನೋಡ್ ಹತ್ತಿರ ಹೋಗ್ಲಿಲ್ಲ.
ಹೋಗಲಿ, ಹತ್ತಿರ ಹೋಗಲಿಲ್ಲ, ದೂರದಿಂದ ನೋಡಿದ್ದು.
ಆ, ನೀವು ಮೊದಲಿಗೆ ಪೊಲೀಸ್ ಅವರಿಗೆ
ಹಾಂ, ಅದು ನಮ್ಮ ದೋಸ್ತ್ ಫ್ರೆಂಡ್ಸಿನವರೆಲ್ಲ ಕರೆದ್ರು. ಹ್ಞೂ,
ಯಾರ್ದಾಗಿರ್ಬೋದು ಎಂಬ ಎಂತ ಅದು ಏನಾದರೂ ಮಾಹಿತಿ?
ಅದು ಈ ಉಲ್ಟಾಯ್ತಲ್ಲ, ಖಾಲಿ ಇದು ಕೂದಲು ಮಾತ್ರ ಕಾಣ್ತಾ ಇತ್ತು.
ಉಲ್ಟಾ.
ಹ್ಞೂ,
ನೀವು ನೋಡುವಾಗಲೇ ಇದ್- ಇದೇ ರೀತಿಯಲ್ಲಿ ಹೊಳೆಯ ಅದೇ.
ಇದೇ ಅದೇ ರೀತಿ ಇರುತ್ತೆ. ಇದೆಲ್ಲ ಬ ಬರ್ತಾಯಿದೆ ಅಂತ ಉಡ ಉಡ ಎಲ್ಲ ನಾಲ್ಕೈದು ಉಡ ಎಲ್ಲ ಅದು ಇದು ಇದು ಮಾಡ್ತಾ ಇತ್ತು.
ಹಾ. ಹಾ.
ನಮ್ಮನ್ನು ನೋಡಿ ಅದು ಹೋಯ್ತು.
ಹಾ. ಒಂದು ಅಂದಾಜು ಒಂದು ಎರಡು ಮೂರು ದಿವಸದ ಇರ್ಬೋದು.
ಅಷ್ಟೇ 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 ಅಷ್ಟೇ. ಹಾಂ ಹಾಂ.
ಆ, ಇದಿಷ್ಟು ಶವವನ್ನ ಮೊದಲಿಗೆ ನೋಡಿದಂತ ವ್ಯಕ್ತಿ ಹೇಳುವಂತ ಆ, ಅಭಿಪ್ರಾಯ. ಯಾಕೆಂದ್ರೆ ಅವರು ನೋಡುವಾಗಲೇ ನಾವೀಗ ದೃಶ್ಯದಲ್ಲಿ ನೋಡಿದಂತ ರೀತಿಯಲ್ಲೇ ಶವ ಇತ್ತು. ಹೊಳೆಯ ಮಧ್ಯದಲ್ಲಿ ನಗ್ನ ರೀತಿಯಲ್ಲಿ ಅವರು ಹೇಳುವ ಪ್ರಕಾರ ಅದರ ಮೇಲೆ ಹುಳಗಳು ಕೂಡ ಬಂದಿತ್ತು ಅನ್ನುವಂಥದ್ದು ಆ, ಕಂಡು ಬಂದಿದೆ. ಅದೇ ರೀತಿಯಲ್ಲಿ ಈ ಆ, ಕೊಪ್ಪಳದ ಗ್ರಾಮೀಣ ಪ್ರದೇಶದಲ್ಲಿ ಯಾರು ಕೂಡ ಈಗ ಸನಿಹದ ಸಂದರ್ಭದಲ್ಲಿ ಕಾಣೆಯಾಗಿರುವಂತ ಯಾವುದೇ ಆ, ಕೇಸು ಕುರುಹುಗಳು ಆಗ್ಲಿ ಕೇಸುಗಳಾಗ್ಲಿ ಇಲ್ಲ. ನೀವೀಗ ದೃಶ್ಯದಲ್ಲಿ ನೋಡುತ್ತಿರುವಂತೆ ಶವವನ್ನ ಇದೀಗ ಎಲ್ಲ ಆ, ಪ್ರಾಥಮಿಕ ಆ, ಪರಿಶೋಧನೆ ಬಳಿಕ ಸ್ಟ್ರಕ್ಚರ್ ಮೂಲಕ ಆಂಬ್ಯುಲೆನ್ಸ್ ನಲ್ಲಿ ಕೊಂಡೊಯ್ಯುವಂತ ದೃಶ್ಯವನ್ನ ನೀವೀಗ ನೋಡ್ತಾ ಇದ್ದೀರಾ. ಆ ಹೊಳೆಯ ಆ ಬದಿಯಿಂದ ಪೊಲೀಸ್ ಅಧಿಕಾರಿಗಳು, ಅದೇ ರೀತಿಯಲ್ಲಿ ಇಲ್ಲಿನ ನಾಗರಿಕ ಜನರು ಎಲ್ಲರೂ ಕೂಡ ಸಹಕಾರದೊಂದಿಗೆ ಆ ಆ, ಶವವನ್ನ ಇದೀಗ ಸ್ಟ್ರಕ್ಚರ್ ನಲ್ಲಿ ಹಾಕುವಂತ ದೃಶ್ಯವನ್ನ ಈಗ ನೀವು ನೋಡ್ತಾ ಇದ್ದೀರಾ. ಮುಂದೆ ಅದು ನೇರವಾಗಿ ಆ, ಹೊಳೆಯ ಈ ಬದಿಗೆ ಬಂದು ಆಂಬ್ಯುಲೆನ್ಸ್ ನಲ್ಲಿ ಮುಂದೆ ಎಲ್ಲಿಗೆ ಕೊಂಡೋಗ್ತಾರೆ, ಯಾವ ರೀತಿಯಲ್ಲಿ ಇದರ ಮುಂದಿನ ಕಾರ್ಯಾಚರಣೆ ನಡೆಯುತ್ತದೆ ಎಂಬುದು ಈಗ ಪೊಲೀಸ್ ಅಧಿಕಾರಿಗಳಲ್ಲಿ ನಾವು ಕೇಳಿ ತಿಳಿಬೇಕಿದೆ.
ബോഡി കിട്ടിയിട്ടുണ്ട്. രണ്ട് മൂന്ന് ദിവസം പഴക്കമുണ്ട്. അപ്പോൾ തിരിച്ചറിഞ്ഞിട്ടില്ല. ഒരു മുപ്പത്തഞ്ച് വയസ്സ്, മുപ്പത് മുപ്പത്തഞ്ച് വയസ്സ് പ്രായം തോന്നിക്കുന്നുണ്ട്. അപ്പോൾ മൂന്ന് ദിവസം ഞങ്ങൾ മോർച്ചറി സൂക്ഷിക്കും. ബന്ധുക്കളാരും വരുന്നതെങ്കിൽ തിരിച്ചറിയിക്കും. എല്ലാ സ്റ്റേഷനിലേക്കും ക്രൈം കാർഡ് അയക്കുന്നുണ്ട്. എല്ലാ മാധ്യമങ്ങളും അറിയിക്കുന്നു.
ಇದೀಗ ನೀವು ದೃಶ್ಯದಲ್ಲಿ ನೋಡ್ತಿರುವಂತೆ ಆ ಹೊಳೆ ಇದ್ದಂತ ಹೊಳೆಯ ಬದಿಯಲ್ಲಿದ್ದಂತ ಶವವನ್ನ, ಆ ಹೊಳೆಯ ಮಧ್ಯದಲ್ಲಿ ಇದ್ದಂತಹ ನಗ್ನವಾದಂತ ಶವವನ್ನ ಎಲ್ಲ ರೀತಿಯ ಕಾರ್ಯಾಚರಣೆಯ ಬಳಿಕ ಪೊಲೀಸರು ಅದೇ ರೀತಿಯಲ್ಲಿ ಈ ಪ್ರದೇಶದ ಜನರ ಸಹಕಾರದೊಂದಿಗೆ ಆ ಶವವನ್ನ ಹೊತ್ತುಕೊಂಡು ಇದೀಗ ಆಂಬ್ಯುಲೆನ್ಸ್ ಪಕ್ಕಕ್ಕೆ ತರ್ತಾ ಇದ್ದಾರೆ. ಇದೀಗ ಗೌರ್ಮೆಂಟ್, ಕೇರಳ ಗೌರ್ಮೆಂಟ್ ನೇಮಕ ಮಾಡಿದಂತ ರೆಸ್ಕ್ಯೂ ಗಾರ್ಡ್ ನಲ್ಲಿ ಈ- ಈ ಕಾರ್ಯದಲ್ಲಿ ತೊಡಗಿಸಿಕೊಂಡಂತ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ.
മുനീർ.
ഇപ്പോ എപ്പോഴാണ് ഈ വിവരം അറിഞ്ഞത്?
ഞാനിപ്പോൾ ഒരു ഏഴ് മണിക്കൂർ മുമ്പ് വിവരം അറിഞ്ഞ് റെസ്ക്യൂ ഗാർഡിൻ്റെ ഒരു ഓഫീസർ വിളിച്ചു പറഞ്ഞ് ഇങ്ങനെ ബോഡി കിട്ടിയിട്ടുണ്ട്, അപ്പോൾ ഇങ്ങനെ അവിടെ എത്തണം. ഞാൻ സമീർ വിളിച്ചു പറഞ്ഞിട്ട് നമ്മൾ ഡ്യൂട്ടിയിലുണ്ടായിന്, അവിടെ നേരെ ഇങ്ങോട്ട് വന്നു.
ഇപ്പൊ കാണുമ്പോ ദേഹത്തെന്തെങ്കിലും പാടോ അങ്ങനത്തെ എന്തെങ്കിലും?
അങ്ങനൊന്നും കാണുന്നില്ല.
ഏകദേശം ഒരു എത്ര ദിവസത്തിന് പഴക്കമുണ്ടാവും?
കാണുമ്പോൾ രണ്ട് മൂന്ന് ദിവസത്തെ പഴക്കമുണ്ടാവും തോന്നുന്നു.
യാതൊരു പരിചയവും കിട്ടാത്ത രീതിയിൽ മുഖം ആ, മൊത്തം
ആ, അത് അതുപോലെ ഒരു പരിചയം കിട്ടുന്നില്ല, കണ്ണൊക്കെ പുറത്ത് വന്നിട്ട്.
ಆ, ಇದಿಷ್ಟು ನಾವಿವತ್ತು ಆ, ಮಂಜೇಶ್ವರದ ಸಮೀಪ ಇರುವಂಥ ಹೊಸಂಗಡಿ ಸಮೀಪ ಇರುವಂಥ ಕೊಪ್ಪಳ ಎನ್ನುವಂಥ ಪ್ರದೇಶದಲ್ಲಿ ಕಂಡು ಬಂದಂಥ ಆ, ನಗ್ನವಾದಂಥ ಒಂದು ಶವ ಹೊಳೆ ಬದಿಯಲ್ಲಿ ಸಿಕ್ಕಿದೆ. ಇದೀಗ ನೀವು ನೋಡಿದಂಥ ದೃಶ್ಯದಲ್ಲಿ ಎಲ್ಲ ರೀತಿಯ ಆ, ಪ್ರಾಥಮಿಕ ಆ, ಪರಿಶೋಧನೆ ಬಳಿಕ ಪೊಲೀಸ್ ಅಧಿಕಾರಿಗಳ ರೀತಿ ಆ, ಕೇರಳ ಗೌರ್ಮೆಂಟ್ ನೇಮಕ ಮಾಡಿದಂಥ ರೆಸ್ಕ್ಯೂ ಗಾರ್ಡ್ನ ಆ, ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಸೇರಿ ಇದೀಗ ಶವವನ್ನ ಆ, ಮುಂದೆ ಮುಂದಿನ ಪರಿಶೋಧನೆಗಾಗಿ ಆ, ಆ, ಕಳುಹಿಸಿಕೊಡ್ತಾ ಇದ್ದಾರೆ. ಇದಿಷ್ಟು ಇಲ್ಲಿ ಕೊಪ್ಪಳದಲ್ಲಿ ನಡೆಯುವಂಥ ಇವತ್ತು ನಡೆದಂಥ ಎಲ್ಲರನ್ನ ಅಚ್ಚರಿಯನ್ನ ಮೂಡಿದ ಸಹ ಒಂದು ಆ, ಆಶ್ಚರ್ಯವನ್ನ ಮೂಡಿಸಿದಂಥ ಒಂದು ಅನಾಥ ಶವ ಪತ್ತೆಯಾದಂಥ ಒಂದು ಆ, ವಾರ್ತೆ ಇದೀಗ ಆ, ಮಂಜೇಶ್ವರ ಗ್ರಾಮೀಣ ಆ, ಮಂಜೇಶ್ವರದಲ್ಲಿ ಕಂಡು ಬರ್ತಾ ಇದೆ. ಇದಿಷ್ಟು ಆ, ಧ್ವನಿ ಮೀಡಿಯಾದಲ್ಲಿ ನೀವು ಎಕ್ಸ್ಕ್ಲೂಸಿವ್ ಆಗಿ ಈ ಎಲ್ಲ ವಿವರವನ್ನ ನೋಡಿದ್ದೀರಾ. ಕ್ಯಾಮರಾಮ್ಯಾನ್ ಗುರುರಾಜ್ ಜೊತೆ ಶರತ್ ಬಿಕೂರು, ಧ್ವನಿ ಮೀಡಿಯಾ.
ಇದು ಈ ಹೊತ್ತಿನ ಪ್ರಮುಖ ಸುದ್ದಿ. ಮತ್ತಷ್ಟು ಅಪ್ಡೇಟ್ಗಾಗಿ ನೋಡ್ತಾ ಇರಿ ಧ್ವನಿ ಮೀಡಿಯಾ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.